ಅಂತ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ಮಾತನಾಡ್ಸೋಣ ಅವ್ರನ್ನ. ಸರ್, ಈಗ Raj Bhavan ಚಲೋ ಮಾಡ್ತಾ ಇದೀರಿ, ನಿಮ್ಮ ಸಲಹಾ ನಿರ್ಣಯವನ್ನು ಕೂಡ ಗವರ್ನರ್ ಹಿಂದೆ ಕೊಟ್ಟಾಗ್ಲೂ ಸ್ವೀಕಾರ ಮಾಡ್ಲಿಲ್ಲ. ಸೊ ಈ ಹೋರಾಟದಿಂದ ಏನಾದ್ರು ಅದು ಒಪ್ಕೊಳ್ತಾರೆ ಅಂತ ಅನಿಸ್ತಾ ಇದೆಯಾ?
ಗೊತ್ತಿಲ್ಲ ನಮ್ಗೆ. ನಾವು ಪ್ರಚಾ ಪ್ರಜೆಗಳ ಪ್ರತಿನಿಧಿಗಳಾಗಿ ನಮ್ಮ ಕೆಲಸ ನಾವು ಮಾಡಬೇಕಾಗ್ತದೆ, ಅದು ಧರ್ಮ. ಹಾಗಾಗಿ ನಾವು ಲೋಕಾಯುಕ್ತದವರು ಏನು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ದಾರೆ ಹಿಂದೆ ನಾಲ್ಕೈದು ಕೇಸ್ಗಳಲ್ಲಿ, ಅದಕ್ಕೆ ನೀವು ಪ್ರಾಸಿಕ್ಯೂಷನ್ ಕೊಡಿ, ಅದಕ್ಕೆ ಯಾಕೆ ತಡ ಮಾಡಿದ್ದೀರಿ, ಅದಕ್ಕೆ ಯಾಕೆ ನಿಲ್ಲಿಸಿದ್ದೀರಿ, ಅದನ್ನ ಮತ್ತೆ ರಿಮೈಂಡ್ ಮಾಡೋದಕ್ಕೆ ಹೋಗ್ತಾ ಇದ್ದೇವೆ ವಿನಃ ನಾವು ಸಿದ್ದರಾಮಯ್ಯನವ್ರ ಕೇಸ್ನಲ್ಲಿ ನಾವು ಈಗ ಕೋರ್ಟ್ನಲ್ಲಿ ನಡೀತಾ ಇದೆ, ಇವತ್ತು ಪ್ರಾರಂಭ ಆಗಿರ್ಬೋದು ಭವಿಷ್ಯ ಇವತ್ತು. ಆದ್ರಿಂದ ನಾವು ಆ ಪ್ರಶ್ನೆಯನ್ನೇ ಎತ್ತಿಲ್ಲ.
ಸರ್, ಈಗ ಕಾನೂನಾತ್ಮಕ ಹೋರಾಟ ನಡೀತಾ ಇದೆ, ಇನ್ನೊಂದ್ ಕಡೆ ಈ ರಾಜಕೀಯ ಹೋರಾಟ ಕೂಡ ಪ್ರಸ್ತುತ ಸಂದರ್ಭದಲ್ಲಿ ಅನಿವಾರ್ಯ ಆಗಿದೆ ಅಂತ.
ಎಲ್ಲ ಒಂದು ಒಂದು ಬಾರಿ ಇದು ರಾಜಕೀಯದ ಬಣ್ಣ ತಗೊಂಡ್ರೆ ಸ್ವಾಭಾವಿಕವಾಗಿ ಎಲ್ಲ ಪಕ್ಷಗಳು ಕೂಡ ಅವರವರ ಅಭಿಪ್ರಾಯಗಳನ್ನ ಅವರವರ ರಿಯಾಕ್ಷನ್ಸ್ ಅನ್ನ ಮಾಡಲೇಬೇಕಾಗ್ತದೆ. ನಮ್ಮ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ, ಜನತಾ ದಳದವರು ರಾಜಕೀಯ ಲೇಪನ ಮಾಡಿದ್ದಾರೆ. ಹಾಗಾಗಿ ನಾವು ರಾಜಕೀಯವಾಗೇ ಉತ್ತರವನ್ನು ಕೊಡಬೇಕಾಗ್ತದೆ. ಆದ್ರಿಂದ ಅದನ್ನು ಮಾಡ್ತೇವೆ.
ಸರ್, ಈಗ ರಾಜ್ಯಪಾಲರು ವರ್ಷ ಸರ್ಕಾರ ತಿಕ್ಕಾಟ ಆಗ್ತಾ ಇದೆ, ಬಿಲ್ಗಳನ್ನು ವಾಪಸ್ ಕಳಿಸಿದ್ದಾರೆ. ಸೊ ಈ ಹೋರಾಟಗಳು ಇನ್ನೂ ಸಂಘರ್ಷಕ್ಕೆ ಕಾರಣ ಆಗ್ತಾ ಇದಾವೆ ಅಂತ.
ನೋಡೋಣ, ಎಲ್ಲೋ ಒಂದ್ ಕಡೆ ಅದಕ್ಕೆ ತೆರೆ ಎಳಿಬೇಕಾಗ್ತದೆ, ಅದನ್ನ ಆಗ್ಬಹುದು ಆದಷ್ಟು ಶೀಘ್ರವಾಗಿ.
ರಾಜ್ಯಪಾಲ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.